ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತೇರದಾಳ ಪಟ್ಟಣದ ಕಲುತಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವೃತ್ತದ ಕನ್ನಡ ರಾಜ್ಯೋತ್ಸವ ನಿಮಿತ್ತ ಧ್ವಜಾರೋಹಣ ನೆರವೇರಿಸಿದರು. ಪುರಸಭೆ ಅಧ್ಯಕ್ಷರು ಶಿಲ್ಪಾ ರೋಡ್ಕರ್, ಉಪಾಧ್ಯಕ್ಷ ನಸ್ರೀನ್ ಬಾನು ನಗಾರ್ಚಿ ಪೂಜೆ ಸಲ್ಲಿಸಿದರು. ಊರಿನ ಮುಖಂಡರಾದ ಪ್ರವೀಣ್ ನಾಡಗೋಡ್ ಅವರು ಪುಷ್ಪಾರ್ಚನೆ ಮಾಡಿದರು. ಪುರಸಭೆ ಅಧ್ಯಕ್ಷರು ಶಿಲ್ಪಾ ಗೌತಮ್ ರೋಡ್ಕರ್ ಧ್ವಜಾರೋಹಣ ಮಾಡಿದರು. ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಗಂಗಾಧರ್ ಮೊಪ್ಗಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಮೇಶ್ ಪೋತದಾರ್ ಸ್ವಾಗತಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮೈನುದ್ದೀನ್ ಮೊಕಾಶಿ, ಉಪಾಧ್ಯಕ್ಷರು ವಿಠಲ್ ಸಿಂಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ ಜಮಖಂಡಿ.
ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಬಹುಶಃ ಭಾಷಾವಾರು ಪ್ರಾಂತಗಳಲ್ಲಿ ಒಂದು ಗುರುತರವಾದಂಥ ಹೆಜ್ಜೆ. ನಾಡಿನ, ದೇಶದ, ಜಗತ್ತಿನ ಅನೇಕ ಕನ್ನಡಿಗರ ಅಭಿಮಾನದ ದಿನ ಇದು. ಅದಕ್ಕಾಗಿ ಈ ದಿನ ಈ ಸುಸಂದರ್ಭದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ. ಈ ಮುಂದಿನ ಕಾರ್ಯಕ್ರಮವನ್ನು ಇವರನ್ನು ಸ್ವಾಗತ ಮಾಡಲಿಕ್ಕೆ ನಮ್ಮ ಗಂಗಾಧರ್ ಮೋಪಗಾರ್ ಅವರು ಇವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಬೇಕಂತ ಹೇಳಿ ಅವ್ರಲ್ಲಿ ಕೇಳ್ತಾರೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಆಸ್ತಿ, ಕನ್ನಡವೇ ಶಕ್ತಿ. ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್ತು ಅವರ ಆಶ್ರಯದಲ್ಲಿ ಇಂದು 70ನೆಯ ಕನ್ನಡ ರಾಜ್ಯೋತ್ಸವವಾಗಿ ತೇರದಾಳದಲ್ಲಿ ವಿಜೃಂಭಣೆಯಿಂದ ಹಾಗೂ ಕಲಿತ್ ನಗರದಲ್ಲಿ ತಲತಲಾಂತರದಿಂದ ಹಲವಾರು ವರ್ಷಗಳಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸ್ತಾ ಬಂದಿದ್ದೇವೆ. ಇಂದಿನ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೂರಿನ ದನಿಗಳು, ಎಲ್ಲ ಮುಖ್ಯಸ್ಥರು, ಎಲ್ಲ ಮುಖಂಡರು, ಗಣ್ಯಮಾನ್ಯರನ್ನ ತಮಗೆಲ್ಲ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮೂರಿನ ದನಿಗಳು ಶ್ರೀ ಪ್ರವೀಣ ನಾಗೌಡವರು.